ಒಂದು ಕಡೆ ಪಾಸ್ ಆದ್ವಿ, ಇನ್ನೊಂದು ಕಡೆ ಪಾಸ್ ಆಗುತ್ತೆ. ಸಿಮೆಂಟ್ ಧೂಳು, ವೈಟ್ ಸಿಮೆಂಟ್ ಧೂಳು ಬೇರೆ ಸಿಕ್ಕಾಪಟ್ಟೆ ಆರುತ್ತೆ ಗಾಳಿಗೆ. ಅದೊಂದು ನಿಟ್ಟಾಯಿತು. ಇವಾಗ ಹೋಗಿ ನಿಟ್ಟು ಲೆಕ್ಕ ಮಾಡ್ಕೋಬೇಕು. ಏನಕ್ಕಂದರೆ ಚೀಲ ಲೆಕ್ಕ ಮಾಡ್ಕೋಬೇಕು. ಒಂದು ಚೀಲ ಕಡಿಮೆ ಆದರೂ ಒಂದು ಚೀಲ ಬಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಅಂತೆ. ಹಂಗಾಗಿ ಮೇಲೇ ಕೂತ್ಕೊಂಡು ಲೆಕ್ಕ ಮಾಡ್ಕೋಬೇಕು. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು. ನನಗೆ ಬಿಸಿಲು ಬಂದ್ಬಿಟ್ರೆ ಈ ಕಣ್ಣು ಒಂದು ಸ್ವಲ್ಪ ಇದಾರಂತ ನೋಡಿದ್ರ ಈ ಕಡೆಲ್ಲ ನೋಡಿ, ಎಲ್ಲ ಮೂರು ಮೂರು ಸ್ಟೆಪ್ಪು ಹುಡಿಕೊಂಡು ಹೋಯ್ತವ್ರೆ. ಆ ಮುಂದೆ ಕ್ರೇನ್ ಹೋಗ್ತೈತಲ್ಲ, ಅಲ್ಲಿ ಹುಡಿಕೊಂಡು ಹೋಯ್ತವ್ರೆ. ಕ್ರೇನ್ ನೋಡಿ ಅಲ್ಲಿ ನೋಡಿ ನೋಡಿ ಇದೊಂದು ಗಾಡಿ, ನಮ್ದೊಂದು, ಇನ್ನೊಂದು ಗಾಡಿ ಬಂದಿಲ್ಲ ನೋಡಿ. ಅದೇ ರೈಲ್ವೆ ಗೇಟಲ್ಲಿ ಹಾಕಿದೆ ನೋಡ್ದ, ಆ ಗೇಟ್ ಒಳಗೆ ಹೋಗ್ಬೇಕು. ಒಳಗೆ ಹೋದರೆ ಹಿಂದ್ಗಡೆ ಕಂಟೈನರ್ಗಳೆಲ್ಲವೇ, ಅಲ್ಲೇ ಲೋಡ್ ಆಗೋದು ನೋಡಿ. ಇಲ್ಲೆಲ್ಲ ನಿಂತ ನೋಡಿ ಗಾಡಿಗಳು. ಆಗಿಲ್ಲ, ಆಲ್ಟ್ ಆಯಿತು ಈ ಟ್ರಿಪ್ಪು. ಟೋಟಲ್ ಆಲ್ಟ್ ಆಗ್ಬಿಡೈತೆ. ಬೆಂಗಳೂರಿಗೆ ಬಂದು ನಾಲ್ಕು ದಿನ ಆಲ್ಟ್ ಆಗೋಯ್ತು. ಒಂದು ಕಡೆ ಖಾಲಿ, ಎರಡು ಕಡೆ ಖಾಲಿ ಇತ್ತು, ಎರಡು ಕಡೆ ಒಂದೊಂದು ದಿನ ಮಾಡಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ವೀಡಿಯೋಗೆ ಸ್ವಾಗತ. ಬನ್ನಿ ಈ ಮುಂದಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ನಾನು ವೈಟ್ ಫೀಲ್ಡ್ ಕಂಟೈನರ್ ಎರಡು ಬೆಂಗಳೂರಲ್ಲಿ ವೈಟ್ ಫೀಲ್ಡಲ್ಲಿದ್ದೀನಿ. ನಿನ್ನೆನೇ ಲೋಡಿಗೆ ಬಂದೆ, ನಿನ್ನೆ ಲೋಡ್ ಆಗಿಲ್ಲ, ಆಲ್ಟ್ ಆಯಿತು ಈ ಟ್ರಿಪ್ಪು. ಟೋಟಲ್ ಆಲ್ಟ್ ಆಗ್ಬಿಡೈತೆ. ಬೆಂಗಳೂರಿಗೆ ಬಂದು ನಾಲ್ಕು ದಿನ ಆಲ್ಟ್ ಆಗೋಯ್ತು. ಒಂದು ಕಡೆ ಖಾಲಿ, ಎರಡು ಕಡೆ ಖಾಲಿ ಇತ್ತು, ಎರಡು ಕಡೆ ಒಂದೊಂದು ದಿನ ಮಾಡಿದೆ ಖಾಲಿ ಮಾಡೋಕ್ಕೆ. ನಿನ್ನೆ ಮ ಮೂರನೇ ದಿನ ಲೋಡಿಗೆ ಕಳಿಸಿದ್ರು ಇಲ್ಲಿ. ಮಧ್ಯಾಹ್ನ ಇಲ್ಲಿ ಬಂದು ಆಲ್ಟ್ ಆಗ್ಬಿಡುತ್ತೆ. ನಿನ್ನೆ ಲೋಡ್ ಆಗಿಲ್ಲ. ಲೋಡ್ ಏನಕ್ಕಾಗಿಲ್ಲ ಅಂದರೆ ಪರ್ಮಿಷನ್ ಕೊಟ್ಟಿಲ್ಲ ಅವರು. ಇದು ಸೆ ಇದು ಸೆಂಟ್ರಲ್ ಗೌರ್ಮೆಂಟ್ ಲೋಡ್. ಇದು ಬಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಲೋಡ್ ಇರೋದ್ರಿಂದ ಅವ್ರು ಪರ್ಮಿಷನ್ ಕೊಟ್ಟಾಗಲೇ ನಾವು ತುಂಬೋಕ್ಕಾಗೋದು. ನಿನ್ನೆ ಪರ್ಮಿಷನ್ ಕೊಟ್ಟಿಲ್ಲ ಅವರು. ಇವತ್ತೇನೋ ಬೆಳಗ್ಗೆನೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಎಷ್ಟೊತ್ತಿಗೆ ಕೊಡ್ತಾರೆ ಏನು ಎತ್ತ ಅಂತ. ಲೋಡ್ ಬಂದ್ಬಿಟ್ಟು ವೈಟ್ ಸಿಮೆಂಟ್, ವೈಟ್ ಸಿಮೆಂಟ್ ಅಂತ ಗೊತ್ತಿರ್ತದಲ್ಲ, ವಾಲ್ಕೇರ್ ಪುಟ್ಟಿ ಅಂತೆಲ್ಲ ಬರ್ತೈತಲ್ಲ, ಬಿರ್ಲಾ ವಾಲ್ಕೆ ಬಿರ್ಲಾ ಕಂಪ್ನಿದು ವೈಟ್ ಸಿಮೆಂಟ್ ತುಂಬಕ್ಕೆ ಬಂದಿರೋದು. ಇದು ಬಂದ್ಬಿಟ್ಟು ಬೇರೆ ಕಡೆಯಿಂದ ಎಲ್ಲ ಬರುತ್ತೆ, ಕಂಟೈನರಾಗಿ ಬರುತ್ತೆ, ಟ್ರೈನಲ್ಲಿ ಬರುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಟ್ರೈನಲ್ಲಿ ಕಂಟೈನರ್ ಬರುತ್ತೆ. ಕಂಟೈನರಿಂದ ತೆಗೆದು ಕೆಳಗೆ ಇಳಿಸಿಕ್ಕಿರ್ತಾರೆ. ಕಂಟೈನರಿಂದ ಇವಾಗ ನಮ್ಮ ಗಾಡಿ ತುಂಬ್ಕೊಂಡು ಅವ್ರು ಎಲ್ಲಿ ಇದಿರ್ತೈತೋ ಡಿಪೋಗೆ ಅಲ್ಲಿ ಕಳಿಸ್ತಿರ್ತಾರೆ. ಲೋಡ್ ಬಂದ್ಬಿಟ್ಟು ಹುಬ್ಳಿಗೆ ತುಂಬ್ತಾ ಇರೋದು ಈ ಸರಿ ಟ್ರಿಪ್ಪು. ಹುಬ್ಳಿ ಹುಬ್ಳಿ ಕಡೆ ಹೋಗ್ತಾ ಇದ್ದೀನಿ. ಮಂಗ್ಳೂರು ಯಾಕೋ ಲೋಡ್ ಇಲ್ಲ ಅಂದರು ಸರಿ ಹುಬ್ಳಿ ಐತೆ ಹೋಗ ಅಂತ ಹೇಳಿದ್ದಾರೆ ಅಂತೇಳಿ ಸರಿ ಆಯಿತು ಅಂತೇಳಿ ಹುಬ್ಳಿಗೆ ಲೋಡ್ ಮಾಡ್ತಿದ್ದೀನಿ. ಬನ್ನಿ, ನಿನ್ನೆ ಬಂದಿರೋದು, ನಿನ್ನೆ ಇವತ್ತರೆಗೂ ಲೋಡ್ ಆಗಿಲ್ಲ. ಮೂರು ಗಾಡಿ ಟೋಟಲ್, ಮೂರು ಗಾಡಿ ನೋಡಿ ಇಲ್ಲಿ ತೋರ್ಸ್ ನೋಡಿ. ಇದೊಂದು ಗಾಡಿ, ನಮ್ಮದೊಂದು, ಇನ್ನೊಂದು ಗಾಡಿ ಬಂದಿಲ್ಲ ನೋಡಿ. ಅದೇ ರೈಲ್ವೆ ಗೇಟಲ್ಲಿ ಹಾಕಿದೆ ನೋಡ್ದ, ಆ ಗೇಟ್ ಒಳಗೆ ಹೋಗ್ಬೇಕು. ಒಳಗೆ ಹೋದರೆ ಹಿಂದ್ಗಡೆ ಕಂಟೈನರ್ಗಳೆಲ್ಲವೇ, ಅಲ್ಲೇ ಲೋಡ್ ಆಗೋದು ನೋಡಿ. ಇಲ್ಲೆಲ್ಲ ನಿಂತವೆ ನೋಡಿ ಗಾಡಿಗಳು. ನೋಡಿದ್ರೆ ಇವೆಲ್ಲ ಕಂಟೈನರ್ ಗಾಡಿಗಳು ನೋಡಿ. ಇವು ಖಾಲಿ ಗಾಡಿ, ಅದರಿಂದ ಕಂಟೈನರ್ ಮಡಿಕೊಳ್ಳೋದು. ಅಲ್ಲಿ ನಿಂತಿರೋವು ಅಲ್ಲೆಲ್ಲ ಅವೇ ಗಾಡಿಗಳು. ನಮ್ಮ ಗಾಡಿ ಹಿಂದೆನೂ ಬೇಜಾನ್ ಗಾಡಿ ಇವೆ ನೋಡಿ. ನೋಡಿದ್ರ ಇಲ್ಲೆಲ್ಲ ಬರೇ ಕಂಟೈನರ್ ಗಾಡಿಗಳೇ ಜಾಸ್ತಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬರೇ ಕಂಟೈನರ್ ಗಾಡಿಗಳೇ ಜಾಸ್ತಿ ಇಲ್ಲಿ. ಟ್ರೈಲರ್ಗಳೇ ಜಾಸ್ತಿ. ಟ್ರೈಲರ್ ಓಪನ್ ಗಾಡಿಗಳು ಇರ್ತವೆ. ಕಂಟೈನರ್ ತಗೊಂಡು ಈಗ ತೆಗೆದು ಇಕ್ಕೊಳ್ಳೋದು, ಬಂದು ಇಲ್ಲಿ ಇಳಿಸ್ಬಿಡೋದು, ಅದೇ ಥರ ಇರ್ತವೆ ಇಲ್ಲೆಲ್ಲ. ಬನ್ನಿ, ಅದ್ರಾಗೆಲ್ಲ ನಮ್ಮವು ಮಾತ್ರ ಆಯ್ತು. ಕೆಲವೊಂದು ಗಾಡಿಗಳು ಈ ಥರ ಗಾಡಿನೂ ಬರ್ತವೆ. ಕೆಲವೊಂದು ಏನು ಮಾಡ್ಬಿಡುತ್ತೆ ಅಂದರೆ, ಕೆಲವು ಕಂಪ್ನಿಯವ್ರು ಏನು ಮಾಡ್ತಾರೆ, ಕಂಟೈನರ್ ಬೇಡ ಅಂತಾರೆ. ಅವಾಗ ಏನು ಮಾಡ್ತಾರೆ, ನಮ್ಮ ಗಾಡೀಲಿ ತುಂಬ ಕಳಿಸ್ತಾರೆ ಅವರು. ಅವಾಗ ದೊಡ್ಡ ದೊಡ್ಡ ಇವಾಗ ಕಂಟೈನರ್ ಎಲ್ಲಿಂದ ಬರುತ್ತಪ್ಪ ಮೆಟೀರಿಯಲ್ ಅಂದರೆ, ದೊಡ್ಡ ದೊಡ್ಡ ಕಂಪ್ನಿಯವರು, ಈಗ Birla company, J J S W Jindal company ಮತ್ತು ತುಂಬ ದೊಡ್ಡ ದೊಡ್ಡ ಕಂಪ್ನಿಯವ್ರು ಏನು ಮಾಡ್ತಾರೆ, ಕಂಟೈನರ್ ಬುಕ್ ರೈಲ್ವೆನೇ ಬುಕ್ ಮಾಡಿಬಿಟ್ಟು ಒಂದು ರೈಲೇ ಬುಕ್ ಮಾಡಿ ಏನು ಮಾಡಿಬಿಡ್ತಾರೆ, ಎಲ್ಲ ರೈಲಾಗ ತುಂಬ ಕಳಿಸ್ಬಿಡ್ತಾರೆ. ಅವ್ರವ್ರ ಒಂದೊಂದು ಬ್ರ್ಯಾಂಚಲ್ಲಿ ಇರ್ತದೆ. ಈಗ ಬೆಂಗಳೂರು ಒಂದು ಬ್ರ್ಯಾಂಚು ಆ ಥರ ಇರ್ತವಲ್ಲ, ಇಲ್ಲಿ ತುಂಬ ಕಳಿಸ್ಬಿಡ್ತಾರೆ. ಅವ್ರು ಕಂಟೈನರಾಗ ಬಂದಿದ್ದೆಲ್ಲ ಇಳಿಸಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಆ ಥರ. ಒಟ್ಟಿನಲ್ಲಿ ಈಗ ನಮ್ದು ಇನ್ನೂ ಪರ್ಮಿಷನ್ ಸಿಕ್ಕಿಲ್ಲ. ಪರ್ಮಿಷನ್ ಎಷ್ಟು ಗಂಟೆ ಈಗ ಇನ್ನೂ ಟೈಮ್ ಬಂದ್ಬಿಟ್ಟು ಎಂಟೂವರೆ ಒಂಬತ್ತುವರೆಗೇನೋ ಬರ್ತಾರೆ. ಪರ್ಮಿಷನ್ ಕೊಟ್ಟರೆ ಹೋಗೋದು. ಪರ್ಮಿಷನ್ ಅಂದರೆ ಒಂದು ಪರ್ಮಿಷನ್ ಲೆಟ್ರು ಬಿಲ್ಲೆಲ್ಲ ಕೊಡ್ತಾರೆ. ಆ ಲೆಟ್ರಲ್ಲಿ ಕಂಟೈನರ್ ನಂಬರ್ ಇರುತ್ತೆ. ಆ ಕಂಟೈನರ್ ಹುಡಿಕೊಂಡು ಹೋಗ್ಬೇಕು. ಇಲ್ಲಿ ಒಳಗಡೆ ಹೋದರೆ ಇಲ್ಲಿ ಒಳಗಡೆ ಹೋದರೆ ಒಳಗಡೆ ಹೋಗ್ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಕಂಟೈನರ್ ರಾಶಿ ರಾಶಿ ರಾಶಿ, ಸಾವಿರಾರು ಕಂಟೈನರ್, ಸಾವಿರ ಮೇಲೇನೆ ಇರ್ತದೆ. ಸಾವಿರಾರು ಗಟ್ಟಲೆ ಕಂಟೈನರ್ ಇರ್ತವೆ. ಕಂಟೈನರ್ ಹುಡಿಕೊಂಡು ಹೋಗ್ಬೇಕು. ಅವ್ರು ಕಂಟೈನರ್ ನಂಬರ್ ಕೊಡ್ತಾರೆ. ಆ ನಂಬರ್ ಹುಡಿಕೊಂಡು ಹೋಗೋದು. ಯಾವ ಕಂಟೈನರ್ ನಂಬರ್ ಇರ್ತೈತೋ ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಅವ್ರಿಗೆಲ್ಲ ತೋರಿಸಿ ಅವರು ಸೀಲು ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ಮೇಲೆ ಅಲ್ಲಿ ಕಂಟೈನರ್ ಪೂರ್ತಿ ಖಾಲಿ ಮಾಡ್ಕೊಳ್ಳೋದು. ನಮ್ಮ ಗಾಡಿಗಳಿಗೆ ಖಾಲಿ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಅವರೇ ಬಿಲ್ಲೆಲ್ಲ ಕೊಡ್ತಾರೆ. ಬಿಲ್ ಇಸ್ಕೊಂಡು ಬಿಡ್ತಾರೆ. ಅದೇನೆ ಇವತ್ತು ಸ್ವಲ್ಪ ಬೇಗ ಬಿಟ್ಟರೆ ಪರವಾಗಿಲ್ಲ, ಯಾಕಂದರೆ ಇಲ್ಲಿ ನೋ ಎಂಟ್ರಿ. ನಾಲ್ಕು ಮೂರು ಗಂಟೆ ಒಳಗೆ ಬಿಟ್ಟರೆ ಹೋಗ್ಬಿಡ್ಬೋದು. ಇಲ್ಲಾಂದರೆ ತಿರ್ಗಾ ಒಂಬತ್ತು ಗಂಟೆಗೆ ಆಚೆ ಬಿಡೋದು, ಒಂಬತ್ತು ಗಂಟೆವರೆಗೆ ಬಿಡಲ್ಲ. ಹೇಳಿದ್ದೀನಿ, ಆದಷ್ಟು ಬೇಗ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ನೋಡೋಣ ಎಷ್ಟೊತ್ತಾಗುತ್ತೆ ಏನು ಎತ್ತ ಅಂತ. ಒಳಗಡೆ ಹೋಗ್ಬೇಕಾರೆ ತೋರಿಸ್ತೀನಿ, ಎಲ್ಲೆಲ್ಲಿ ಎಷ್ಟೆಷ್ಟು ಕಂಟೈನರ್ ಇದ್ದಾವೆ ನೋಡಿ ಅಂತೇಳಿ. ಈಗ ಸದ್ಯಕ್ಕೆ ಇನ್ನೂ ನಾಷ್ಟ ಮಾಡಿಲ್ಲ. ಕ್ಯಾಂಟೀನ್ ಇಲ್ಲೇ ಐತೆ. ನಿನ್ನೆ ರಾತ್ರಿ ಬಂದ್ವಿ, ಇಲ್ಲಿ ಕ್ಯಾಂಟೀನ್ ಪಾಂಟೀನ್ ಊಟ ಗೀಟ ಏನೂ ಇಲ್ಲ. ಸುತ್ತಮುತ್ತ ಮೂರು ಕಿಲೋಮೀಟ್ರ್ ಹೋಗ್ಬೇಕಾಯ್ತು. ಝೊಮ್ಯಾಟೊದಲ್ಲಿ ನಿನ್ನೆ ಒಂದು ಬಿರಿಯಾನಿ ತರಿಸಿ ತಿನ್ಕೊಂಡೆ ರಾತ್ರಿ.
ಝೊಮ್ಯಾಟೊದಲ್ಲಿ ಆನ್ಲೈನಲ್ಲಿ ಫಸ್ಟ್ ಟೈಮು ಊಟ ತರಿಸಿ ತಿನ್ಕೊಂಡೆ. ಆದ್ರೂ ಪರವಾಗಿಲ್ಲ, ಊಟ ಮಾತ್ರ ಸೂಪರಾಗಿತ್ತು, ಒಳ್ಳೆ ಟೇಸ್ಟಾಗಿತ್ತು. ಝೊಮ್ಯಾಟೊದಲ್ಲಿ ರಾತ್ರಿ ತರ್ ತಿನ್ಸಿದ್ದು ನಾನು ಫಸ್ಟ್ ಟೈಮ್ ತರಿಸಿದ್ದು ಆನ್ಲೈನಾಗೆ. ಗಾಡಿಗೆ ಅಡುಗೆ ಮಾಡ್ಕೊಳ್ಳೋಣ ಅಂದರೆ ನೀರಿಲ್ಲ, ಮೇಯ್ನಾಗಿ ನೀರು ಸಮಸ್ಯೆ ಆಗ್ಬಿಡೈತೆ, ನೀರೇ ಇಲ್ಲ. ಮೊನ್ನೆ ನಾನು ಹೊಸಪೇಟೆಯಿಂದ ಬರ್ಬೇಕಾದ್ರೆ ನೀರು ನೀರು ಹಿಡ್ಕೊಳ್ಳೋದು ಮರೆತ್ಬಿಟ್ಟೆ, ನೀರೇ ಇಲ್ದಂಗೆ ಆಗ್ಬಿಟ್ಟೈತೆ ಗಾಡಿಯಲ್ಲಿ. ಹಂಗೆ ಅದೇ ಸಮಸ್ಯೆಯಿಂದ ಅಡುಗೆ ಮಾಡ್ಕೊಂಡಿಲ್ಲ. ಇಲ್ಲಾಂದ್ರೆ ಗಾಡಿಗೆಲ್ಲ ನಿನ್ನೆ ಮಂಗಳೂರಿಂದ ಇದು ಹೊಸಪೇಟೆಯಿಂದ ಬರ್ಬೇಕಾದ್ರೆ ರೇಷನು, ಅಕ್ಕಿ, ಬೇಳೆ, ಎಣ್ಣೆ ಏನೇನು ಖಾಲಿಯಾಗಿತ್ತು ಎಲ್ಲ ರೇಷನೆಲ್ಲ ಐನೂರು ರೂಪಾಯಿ ಕೊಟ್ಟು ರೇಷನೆಲ್ಲ ತೆಗೆದಾಕೊಂಡಿದ್ದೀನಿ. ನೀರಿಲ್ಲ ಮೇಯ್ನಾಗಿ, ನೀರಿಲ್ದೇ ಅಡುಗೆ ಮಾಡಿಲ್ಲ. ನೋಡೋಣ ಇವತ್ತು ಇಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರೂ ನೀರು ಗೀರು ಹಿಡ್ಕೊಂಡು ಹೋಗ್ಬೇಕು. ಇಲ್ಲಾಂದರೆ ಹುಬ್ಳಿಯಲ್ಲಿ ಮತ್ತೆ ನೀರು ಸಿಗಲಿಲ್ಲ ಅಂದ್ರೆ ಮತ್ತೆ ತಿರ್ಗಾ ಹೋಟ್ಲಲ್ಲಿ ಊಟ ಮಾ- ಈಗ ಹೆಚ್ಚು ಕಮ್ಮಿ ಮೂರು ಮೂರು ದಿವಸ ಮೂರು ನಾಲ್ಕು ದಿವಸ ಆಯಿತು. ಮೂರು ನಾಲ್ಕು ದಿವಸದಿಂದ ಬರೀ ಹೋಟ್ಲ್ ಊಟನೇ ಆಗ್ಬಿಟ್ಟೈತೆ, ಗಾಡೀಲಿ ಅಡುಗೆನೇ ಮಾಡ್ಕೊಂಡಿಲ್ಲ. ನೋಡೋಣ ಇವತ್ತು ಬೆಸ್ಟ್ ಬೇಗ ಲೋಡ್ ಆಗಿಬಿಡುತ್ತೆ ಏನು ಎತ್ತ ಅಂತ. ಬನ್ನಿ ಲೋಡಿಗೆ ಬಿಟ್ಟಾಗ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಒಳಗಡೆ ಬಿಟ್ಟಿದ್ದಾರೆ, ಲೋಡ್ ಮಾಡೋಕೆ ಒಳಗಡೆ ಬಂದಿದ್ದೀನಿ. ವಿಡಿಯೋ ಮಾಡ್ಬೇಕೇನೋ ಗೊತ್ತಿಲ್ಲ, ಆದರೂ ಮಾಡ್ತಾಯಿದ್ದೀನಿ. ನೋಡಿ ಕಂಟೈನರ್ ನೋಡಿ ಎಷ್ಟವೆ ನೋಡಿ, ಎಲ್ಲ ಕಂಟೈನರ್. ಅದೊಂದು ಟ್ರೈನಲ್ಲಿ ಬಂದಿದೆ ನೋಡಿ ಇವೆಲ್ಲ ನೋಡಿ. ಇಲ್ಲಿ ಇಲ್ಲಿ ನೋಡಿ ಎಷ್ಟು ಕಂಟೈನರ್ ಜೋಡಿಸಿದಾರಂತ ನೋಡಿದ್ರ. ಈ ಕಡೆಲ್ಲ ನೋಡಿ ಎಲ್ಲ ಮೂರು ಮೂರು ಸ್ಟೆಪ್ಪು ಹುಡಿಕೊಂಡು ಹೋಯ್ತವ್ರೆ. ಆ ಮುಂದೆ ಕ್ರೇನ್ ಹೋಗ್ತೈತಲ್ಲ, ಅಲ್ಲಿ ಹುಡಿಕೊಂಡು ಹೋಯ್ತವ್ರೆ. ಕ್ರೇನ್ ನೋಡಿ ಅಲ್ಲಿ ನೋಡೈತೆ ಕ್ರೇನು, ಅಲ್ಲಿ ಹುಡಿಕೊಂಡು ಹೋಗ್ತಾವ್ರೆ. ನಮ್ಮ ಕಂಟೈನರ್ ಎಲ್ಲೈತೆ ಅನ್ನೋದು ಗೊತ್ತಿಲ್ಲ. ಕಂಟೈನರ್ ಮೇಲೆ ನಂಬರ್ ಇರ್ತೈತೆ, ಆ ನಂಬರ್ ಮೇಲೆ ಹುಡಿಕೊಂಡು ಹೋಗೋದು. ನೋಡಲ್ಲ ಒಂದು ಟ್ರೈನ್ ಬಂದು ನಿಂತೈತೆ ಆಲ್ರೆಡಿ. ನೋಡಿ ಇವಾಗ ಇದು ಖಾಲಿ ಮಾಡಿ ನಿಲ್ಸವ್ರೆ. ಲೇಬರ್ಗಳು ಇನ್ನೂ ಯಾರು ಬಂದಿಲ್ಲ. ಆ ಕ್ರೇನ್ ಹೋಗಿರೋದು ಅದಕ್ಕೇನೆ. ನಮ್ಮ ಕಂಟೈನರ್ ಮೇಲೆ ಇದ್ರೆ ತೆಗೆದು ಕೆಳಗೆ ಮಡಗ್ತಾರೆ, ಯಾಕಂದ್ರೆ ನಮ್ಮ ಗಾಡಿ ಕ್ರಾಸಿಂಗ್ ಮಾಡ್ಬೇಕಲ್ಲ, ಹಂಗಾಗಿ ಅಷ್ಟು ಮೇಲೆ ಇದ್ರೆ ಖಾಲಿ ಮಾಡೋಕ್ಕಲ್ಲ. ನೋಡಿ ಹಿಂಗಿದ್ರೆ ಕ್ರಾಸಿಂಗ್ ಮಾಡ್ಬೋದು. ನೋಡಿ ಕ್ರಾಸಿಂಗ್ ಮಾಡಿ ಖಾಲಿ ಮಾಡಿ ಇಕ್ಕಿರೋದು ಏಕ ಕಂಟೈನರ್ಗಳೇ. ನೋಡಿ ಆ ಪಕ್ಕದಲ್ಲಿ ಆ ಟ್ರೈನ್ದು ಎಲ್ಲ ಕಾನ್ಕೋರ್ ಕಾನ್ಕೋರ್ ಕಂಟೈನರ್ ಅಂತೇಳಿ. ಆಗೋ ಎತ್ತಿಡ್ತಾ ಇದೆ ನೋಡಿ ಇವಾಗ, ಕಾಣ್ತಿದ್ಯಾ? ಓ ಶೇಕ್ ಆಗ್ತದೆ, ಸಿಕ್ಕಾಪಟ್ಟೆ ಶೇಕ್ ಆಗುತ್ತೆ ಇಲ್ಲಿ ರೋಡು. ಹಾಂ ನೋಡಿ ಇದು ಖಾಲಿ ಮಾಡಿದ್ದಾರೆ.
ನಮ್ದೆಲ್ಲೈತೆ ಗೊತ್ತಿಲ್ಲ, ಕಂಟೈನರು ಹೋಯ್ತಾ ಇರಬೇಕು. ಏಕ ಕಂಟೈನರ್ಗಳಿವೆಲ್ಲ. ಹುಬ್ಳಿಗೆ ಮೂರು ಗಾಡಿ ಅಂತೆ. ಫಸ್ಟ್ ಹೋಗೋನ್ ಗೆದ್ದ, ಸೆಕೆಂಡು ಮೂರನೇದವನು ಹೋದವನಿಗೆ ಸ್ವಲ್ಪ ಕಷ್ಟ. ಫಸ್ಟ್ ಹೋಗೋನು ಬೇಗ ಖಾಲಿ ಮಾಡ್ಕೋಬೋದು, ಸೆಕೆಂಡ್ ಹೋದವನು ಸ್ವಲ್ಪ ಕಷ್ಟ, ಮೂರನೇದವನು ಹೋದವನಂತೂ ತೀರಾ ಕಷ್ಟ, ಆಲ್ಟ್ ಆಗ್ಬಿಡ್ತೈತೆ. ಕಂಟೈನರ್ ಎತ್ತ ಕ್ರೇನ್ ನೋಡಿ ಹೆಂಗಿದೆ, ಒಳ್ಳೆ ಆನೆ ಗದೆ ಇದ್ದಂಗೆ ಐತೆ, ನಮ್ಮ ಅಭಿಮನ್ಯು ಇದ್ದಂಗೆ ಅದು. ಹಂಗೆ ಅಲ್ಲಿ ಇಕ್ಕೋದು, ಲಾಕ್ ಮಾಡೋದು, ಇಳಿಸ್ಕೊಂಬಿಡೋದು. ಇಲ್ಲೆಲ್ಲ ವಿಡಿಯೋ ಮಾಡೋಂಗಿಲ್ಲ ಅನ್ಸುತ್ತೆ, ಇಲ್ಲೇ ನಿಲ್ಸು ಅಂತ ಹೇಳಿದವನೆ. ಬನ್ನಿ ಈಗ ಫಸ್ಟ್ ಲೋಡಿಗೆ ಬಿಡಲಿ. ನೋಡಿ ಇಲ್ಲೆಲ್ಲ ಖಾಲಿ ಮಾಡೋದು ನೋಡ್ದ, ಇಲ್ಲೊಂದು ವೈಟ್ ಸಿಮೆಂಟ್ ಕಾಣ್ತೈತೆ ನೋಡ್ದ, ಸಿಮೆಂಟು ನೋಡಿದ್ರ ಎಲ್ಲ ಖಾಲಿ ಮಾಡಿರೋದು. ಬನ್ನಿ ಲೋಡಿಗೆ ಬಿಡಲಿ, ಲೋಡಿಗೆ ಬಿಟ್ಟಾಗ ತೋರಿಸ್ತೀನಿ ಲೇಬರ್ಗಳು ಎಷ್ಟು ಕ್ಲೀನ್ ಇರ್ತಾರೆ ಅಂತ, ಎಷ್ಟು ಕಲರ್ ಆಗಿರ್ತಾರೆ ಅಂತ ಲೋಡಿಗೆ ಬಿಟ್ಟಾದ್ಮೇಲೆ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇವರೇ ಲೇಬರು, ಹಿಂದಿಯವರೆಲ್ಲ ಬಿಹಾರದವರು ನೋಡಿ ನಡ್ಕೊಂಡು ಹೋಗ್ತಾವ್ರೆ. ಈಗ ಒಂದು ಸ್ವಲ್ಪ ಚೆನ್ನಾಗಿ ಅವರೇ, ಅರ್ಧ ಗಾಡಿ ಲೋಡಾಗಲಿ ಎಲ್ಲ ಬಣ್ಣ ಬಳ್ಕೊಂಡು ಎಲ್ಲ ವೈಟ್ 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 ಆಗ್ಬಿಡ್ತಾರೆ. ನಮ್ಮ ಸಿನಿಮಾ ಹೀರೋ ಇನ್ನೂ ಮೀರಿಸ್ಬಿಡ್ತಾರೆ ಅವರು ಅವಾಗ ವೈಟಾಗಿ, ಬಿಳಿ ಬಿಳಿ ಕಲರಾಗಿ. ನೋಡಿ ಹೆಂಗವ್ರೀಗ. ನೋಡಿ ಇದೇ ಕಂಟೈನರ್ ನಮ್ಮದು, ಎಲ್ಲೈತಲ್ಲ ನಿಂತವ್ರಲ್ಲ ಇದೇ ಕಂಟೈನರ್. ರಿವರ್ಸ್ ಬಿಡ್ಬೇಕಂತೆ. ಹಾಯ್ ಫ್ರೆಂಡ್ಸ್, ಗಾಡಿ ಲೋಡ್ ಮಾಡ್ತಾ ಇದ್ದಾರೆ ಇವಾಗ. ನಾನು ನೋಡಿ ಕಂಟೈನರ್ ಮೇಲೆ ಹತ್ತು ಕೂತ್ಕೊಂಡ್ಬಿಟ್ಟಿದ್ದೀನಿ. ಏನಕ್ಕಂದರೆ ಚೀಲ ಲೆಕ್ಕ ಮಾಡ್ಕೋಬೇಕು. ಒಂದು ಚೀಲ ಕಡಿಮೆ ಆದರೂ ಒಂದು ಚೀಲ ಬಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಅಂತೆ. ಹಂಗಾಗಿ ಮೇಲೇ ಕೂತ್ಕೊಂಡು ಲೆಕ್ಕ ಮಾಡ್ಕೋಬೇಕು. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು. ನನಗೆ ಬಿಸಿಲು ಬಂದ್ಬಿಟ್ರೆ ಈ ಕಣ್ಣು ಒಂದು ಸ್ವಲ್ಪ ಓಪನ್ ಮಾಡೋದು ಕಷ್ಟ ಆಗುತ್ತೆ ನನಗೆ. ಅದೇನಾಗುತ್ತೆ ಏನೋ ಗೊತ್ತಿಲ್ಲ, ಈ ಕಣ್ಣು ಸ್ವಲ್ಪ ಓಪನ್ ಆಗೋದು ಕಷ್ಟ ಬಿಸಿಲಲ್ಲಿ. ಬನ್ನಿ ಲೋಡ್ ಮಾಡ್ತಾವ್ರೆ, ತೋರಿಸ್ತೀನಿ ನೋಡಿ. ಅಮಲ್ರೆಲ್ಲ ಆರಾಮಾಗಿ ಕೂತ್ಬಿಟ್ಟಿದ್ದೀನಿ ಕಂಟೈನರ್ ಮೇಲೆ, ನೆರಳಿಗೆ ಸ್ವಲ್ಪ ಅಷ್ಟೇ ನೆರಳು ಬಂದಿರೋದು. ಲೋಡಿ ಮಾಡ್ತಾಯಿದ್ದಾರೆ ಲೋಡು. ಸಿಮೆಂಟ್ ಧೂಳು, ವೈಟ್ ಸಿಮೆಂಟ್ ಧೂಳು ಬೇರೆ ಸಿಕ್ಕಾಪಟ್ಟೆ ಆರುತ್ತೆ ಗಾಳಿಗೆ.
ಅದೊಂದು ನಿಟ್ಟಾಯಿತು. ಇವಾಗ ಹೋಗಿ ನಿಟ್ಟು ಲೆಕ್ಕ ಮಾಡ್ಕೋಬೇಕ್ರಿ. ಒಂದೊಂದು ನಿಟ್ಟು ನಿಟ್ಟು ನಿಟ್ಟೆ ಲೆಕ್ಕ ಮಾಡ್ಕೋಬೇಕು. ಒಂದು ಚೀಲ ಕಡಿಮೆ ಆದ್ರೂ ಸಮಸ್ಯೆ ಆಗ್ಬಿಡ್ತವೆ. ಶಾರ್ಟೇಜ್ ಬಂದ್ರೂ ಅವ್ರು ಯಾರು ಹೊಣೆ ತಗೊಳ್ಳಲ್ಲ, ನಾವೇ ತಗೋಬೇಕು. ಅದಕ್ಕೇ ಮುಂದೆನೇ ನಿಂತು ಲೋಡ್ ಮಾಡಿಸ್ಕೋಬೇಕು. ಬನ್ನಿ, ಇಲ್ಲಿ ನಮ್ಮ ಗಾಡಿಗೆ ಹಾಕ್ತಿರೋದು. ಪಾಪ ಅವರಂತೂ ಧೂಳು ಕುಡಿದು ಕುಡಿದು ಸಾಕಾಗ್ಬಿಡ್ತಾರೆ. ನೋಡಿ, ಹಸಿ ಧೂಳು ಹಾರುತ್ತೆ ನೋಡಿ ಇಲ್ಲೆಲ್ಲ. ನೋಡಿ ಧೂಳು, ನೋಡಿ ವೈಟ್ ಸಿಮೆಂಟ್ ಧೂಳು. ಆ ಗಾಡಿ ಕಂಟೈನರಾಗ ಮತ್ತು ಈ ಗಾಡಿ ಸ ಕಂಟೈನರು, ಎರಡು ಕಂಟೈನರ್ಗೆ ಐತಂತೆ. ಅದು ಇನ್ನೊಂದು ಗಾಡಿ ಅಲ್ಲಿ ಲೋಡ್ ಆಗ್ತಿದೆ ನೋಡಿ, ಅದು ಹುಬ್ಳಿಗೇನೆ. ಇನ್ನೂ ಒಂದು ಗಾಡಿ ಬಂದಿಲ್ಲ ನೋಡಿ, ಅಲ್ಲಿ ರೈಲ್ ನಿಂತಿರೋದು. ಬನ್ನಿ, ಫಸ್ಟ್ ಫುಲ್ ಲೋಡ್ ಆಗಲಿ. ಇಲ್ಲೊಂದು ತೋರಿಸ್ತೀನಿ ನೋಡಿ ಸಿಮೆಂಟು. ಈ ಕಂಟೈನರಾಗೆ ನೋಡಿ ಎಷ್ಟು ಸಿಮೆಂಟ್ ಐತಿ ನೋಡಿ, ಪೂರ್ತಿ ಖಾಲಿ ಮಾಡಿದ್ದಾರೆ ಸಿಮೆಂಟ್. ನೋಡಿ ಎಷ್ಟು ಬಿದ್ದಾವೆ ಇಲ್ಲೆಲ್ಲ ನೋಡಿ, ಇಲ್ಲಿ ನೋಡಿ ಕಂಟೈನರ್ ಬಿದ್ದಿರೋ ಸಿಮೆಂಟ್ಗಳು ತಗೊಂಡೆ ಒಂದು ಬಡವರು ಒಂದು ಬಾತ್ರೂಮ್ ಒಂದು ಕಟ್ಸ್ಕೊಂಬಿಡ್ಬೋದು, ಅಷ್ಟು ಸಿಮೆಂಟ್ ವೇಸ್ಟೇಜ್ ಬಿದ್ದಿರ್ತವೆ ಇಲ್ಲಿ. ಪ್ರತಿಯೊಂದು ಕಂಟೈನರ್ಗೂ, ಕೆಳಗಡೆ ಕಂಟೈನರು ಅದೇನೆ, ಎಲ್ಲ ಕಂಟೈನರ್ಗೂ ಅವೇನೆ ಇರೋದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು. ಧೂಳು ಸಿಕ್ಕಾಪಟ್ಟೆ ಆರ್ತೈತೆ ಇಲ್ಲಿ. ಬನ್ನಿ, ಫಸ್ಟು ಲೋಡಾಗಲಿ, ಆಮೇಲೆ ನೋಡೋಣ. ಇಲ್ಲೇ ಕೂತ್ಕೊಂಡು ಬಿಸಿಲಲ್ಲೇ ಲೆಕ್ಕ ಮಾಡ್ಕೋಬೇಕು ನಾವು. ಹಾಯ್ ಫ್ರೆಂಡ್ಸ್, ಗಾಡಿ ಎಲ್ಲ ಲೋಡ್ ಮಧ್ಯಾಹ್ನ ಒಂದು ಗಂಟೆ ಲೋಡ್ ಆಗಿತ್ತು, ಬಿಲ್ಲೇ ಕೊಟ್ಟಿಲ್ಲ. ಈಗ ಅಲ್ಲಿ ಔಟ್ ಗೇಟ್ ಹತ್ರ ಬರೋಕೆ ಹೇಳ್ತಾವ್ರೆ ನೋಡಿ. ಇಲ್ಲಿ ಕಂಟೈನರ್ ನೋಡಿ ಲೋಡ್ ಮಾಡ್ಕೊಂಡು ಔಟ್ ಗೇಟ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಬಿಲ್ ಇನ್ನೊಂದು ಅರ್ಧ ಗಂಟೆಲಿ ಬಿಲ್ ಕೊಡ್ತಾರಂತೆ. ಅರ್ಧ ಗಂಟೆಲಿ ಬಿಲ್ ಕೊಟ್ರು ಒಂಬತ್ತು ಗಂಟೆವರೆಗೂ ನೋ ಎಂಟ್ರಿ. ನೋ ಎಂಟ್ರಿ ಮುಗಿದ್ಮೇಲೆ ಔಟ್ ಮಾಡೋದು. ನೋಡಿ ಎಷ್ಟು ಕಂಟೈನರ್ ಅವೆ, ಹೆಂಗ್ ಜೋಡಿಸಿಟ್ಟವ್ರೆ. ಬನ್ನಿ, ಇವಾಗ ನೋ ಎಂಟ್ರಿ ಐತೆ, ಒಂಬತ್ತು ಗಂಟೆ ಮೇಲೆ ಬಿಡೋದು. ಇವ್ರ ಇವರೇ ಆಚೆ ಬಿಡೋದಿಲ್ಲ, ಒಳಗೆ ಹಾಕೊಂಡಿರ್ತಾರೆ ಗಾಡಿನ, ಆಚೆ ಬಿಡೋದೇ ಇಲ್ಲ ಇವರು. ನಾವು ಒಂಬತ್ತು ಗಂಟೆವರೆಗೆ ಇಲ್ಲೇ ಇರಬೇಕು. ಬಿಲ್ ಇನ್ನೂ ತಂದು ಕೊಟ್ಟಿಲ್ಲ. ಟೋಟಲ್ ನಾಲ್ಕು ಗಾಡಿ ಲೋಡ್ ಆಗಿರೋದು. ನೋಡಲ್ಲಿ ಹೋಗ್ತೈತೆ ನೋಡಿ, ಅಲ್ಲೊಂದು ಗಾಡಿ ಹೋಗ್ತೈತೆ, ಈ ಕಡೆ ಒಂದು ಗಾಡಿ ಐತೆ. ನಿಧಾನ ನಿಧಾನ ನಿಧಾನ. ಏನಪ್ಪ ಇದು ಹಿಂಗೈತೆ.
ಈಗ ಬೇರೆ ಹೊಸ ಕತೆ ಏನೋ ಹೇಳ್ತಾವ್ರೆ. ಎಲ್ಲ ಒಂದ್ ನಿಮಿಷ, ಗಾಡಿ ಸೌಂಡ್ ಸಿಕ್ಕಾಪಟ್ಟೆ ಐತೆ, ಸ್ವಲ್ಪ ಸೌಂಡ್ ಕಮ್ಮಿ ಆದಾಗ ಹೇಳ್ತೀನಿ. ನೋಡಿ ಇಲ್ಲಿ ನಿಂತಿರೋ ಗಾಡಿ ಎಲ್ಲ ಆಚೆ ಹೋಗೋ ಗಾಡಿಗಳೇ, ಎಲ್ಲ ಆಚೆ ಹೋಗಕ್ಕೆ ನಿಂತಿರೋದು. ಆದ್ರೆ ನೋ ಎಂಟ್ರಿ ಟೈಮು, ಅಲ್ಲಿ ಗೇಟ್ ಹಾಕ್ಬಿಟ್ಟವ್ ನೋಡಿ, ಕಾಣ್ತಿರ್ಬೇಕೇನಪ್ಪ ಗೇಟ್ ಹಾಕಿರೋದು ನೋಡಿ, ಗೇಟ್ ಹಾಕವ್ರೆ ನೋಡಿದ್ರಾ, ಗೇಟ್ ಹಾಕ್ಬಿಟ್ಟವ್ರೆ. ನಾವು ಇಲ್ಲೇ ಸೈಡ್ಗೆ ಹಾಕೋಬೇಕು. ಇಲ್ಲಿ ನೋಡಿ ತೋರಿಸ್ತೀನಿ ಕಂಟೈನರ್ ಈ ಕಡೆ ಎಷ್ಟವೆ ಆ ಕಡೆ ಎಲ್ಲ. ಇವಾಗ ಏನ್ ಹೇಳ್ತಾವ್ರ ಅಂತ ಹೇಳಿದ್ರೆ, ಗಾಡಿ ಲೋಡ್ ಆದ್ಮೇಲೆ ನಿನ್ನೆ ಲೋಡಿಗೆ ಬಂದಿದ್ದು ಹುಬ್ಳಿಗೆ ಅಂತ ಹೇಳಿ, ಇವಾಗೆಲ್ಲ ದಾವಣಗೆರೆ ಇಲ್ಲ ಹಾವೇರಿ ಇಲ್ಲ ಶಿವಮೊಗ್ಗ ಇಲ್ಲಾಂದ್ರೆ ಹುಬ್ಳಿ, ನಾಲ್ಕರಲ್ಲಿ ಎಲ್ಲಾರ ಒಂದ್ ಕಡೆ ಖಾಲಿ ಮಾಡ್ಬೇಕಂತೆ. ಎಲ್ಲಿ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ. ಇವಾಗ ಚೇಂಜ್ ಮಾಡ್ತಾವ್ರೆ. ನಾಲ್ಕು ಗಾಡಿ ಲೋಡ್ ಆಗವೆ, ಒಂದೊಂದು ಗಾಡಿ ಒಂದೊಂದು ದಿಕ್ಕು. ಶಿವಮೊಗ್ಗ ಒಂದ್ ಗಾಡಿ, ದಾವಣಗೆರೆ ಒಂದ್ ಗಾಡಿ, ಹಾವೇರಿ ಒಂದ್ ಗಾಡಿ, ಹುಬ್ಳಿ ಒಂದ್ ಗಾಡಿ. ಯಾವ ಗಾಡಿ ಎಲ್ಲಿ ಕಳಿಸ್ತಾರೋ ಅಲ್ಲಿಗೆ ಹೋಗ್ಬೇಕಂತೆ. ಇವಾಗ ಹೇಳ್ತಿರೋದು ಕತೆ. ಹ್ಮ್ ಏನ ಗೊತ್ತಿಲ್ಲ. ಬನ್ನಿ, ಇವಾಗ ಔಟ್ ಗೇಟ್ ಹತ್ರ ಬಂದಿದ್ದೀನಿ. ಆಚೆ ಹೋಗಿ ಒಂದು ಟೀಗಿ ಕುಡ್ಕೊಂಡು, ಅಲ್ಲಿ ಏನು ಸಿಗ್ಲಿಲ್ಲ. ಇಲ್ಲ ಆಚೆ ಹೋಗಿ ಒಂದು ಟೀಗಿ ಕುಡ್ಕೊಂಡು ಟೀಗಿ ಕುಡ್ಕೊ ಬಂದು, ಈಗ ಎಷ್ಟು ಟೈಮೀಗ ಐದೂವರೆ, ಎಂಟೂವರೆ ಒಂಬತ್ತು ಗಂಟೆವರೆಗೂ ಆರಾಮಾಗಿ ನಿದ್ದೆ ಮಾಡೋದು, ಆಮೇಲೆ ನೋಡ್ಕೊಳ್ಳೋದು ಫಸ್ಟು.
ಹಾಯ್ ಫ್ರೆಂಡ್ಸ್, ಒಂಬತ್ತು ಗಂಟೆ ಟೈಮ್ ಕರೆಕ್ಟಾಗಿ ಇವಾಗ ಫ್ಯಾಕ್ಟ್ರಿಯಿಂದ ಆಚೆ ಬರ್ತಾ ಇದ್ದೀನಿ. ಈಗ ಸಿಟಿ ಒಳಗೆ ಹೋಗ್ಬೇಕು. ರೋಡ್ ನೋಡಿ ಹೆಂಗೈತೆ ಅಂತ. ಈಗ ಸಿಟಿ ಎಂಟ್ರಿ ಕೊಟ್ಟು ಈ ಜಾಮಲ್ಲಿ ಫುಲ್ಲು ಜಾಮ್ ಆಗಿರ್ತವೆ. ಗಾಡಿ ಕ್ರಾಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಜಾಮ್. ನೋಡಿ ಗಾಡಿ ಹೆಂಗೆ ಓಡಾಡ್ತವೆ ನೋಡಿ. ಆಲೆ ಕಂಟೈನರ್ ಗಾಡಿ ಎಲ್ಲ ಓಡಾಡ್ತಿದೆ ನೋಡಿದ್ರಾ? ಒಂಬತ್ತು ಗಂಟೆ ಆದರೂ ಸಾಕು, ಎಲ್ಲ ಗಾಡಿ ಬಿಟ್ಬಿಡ್ತಾರೆ. ನಂಗೆ ಹೋಗೋಕ್ಕೆ ಬಿಡ್ತಾ ಇಲ್ವಲ್ಲಪ್ಪ. ಒಂದು ಕಡೆ ಪಾಸ್ ಆದ್ವಿ, ಇನ್ನೊಂದು ಕಡೆ ಪಾಸ್ ಆದ್ವಿ. ಭಾರಿ ಹಿಂಸೆ ನೋಡಿ. ಇಲ್ಲೊಬ್ರು ಮುಂದಕ್ಕಿದ್ರು. ಒಂಬತ್ತು ಗಂಟೆ ಆಯ್ತಲ್ಲ, ಎಲ್ಲ ಬಿಡ್ತಾ ಇರ್ತಾರೆ. ಬನ್ನಿ, ನಮ್ಮ ಬೆಂಗಳೂರು ಸಿಟಿ ಜರ್ನಿ ಟ್ರಾಫಿಕ್ಕು ಹೆಂಗಿದೆ ಅಂತ ತೋರಿಸ್ತೀನಿ. ಎಲ್ಲ ಟೋಟಲ್ ಇಲ್ಲಿಂದ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ. ಇವಾಗ ವೈಟ್ ಫೀಲ್ಡ್ ಬಿಟ್ಟಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ. ಟ್ರಾಫಿಕಲ್ಲೆಲ್ಲ ಇವಾಗ ಕರೆಕ್ಟಾಗಿ ಫೋನ್ ಬಂತು ಮನೆಯಿಂದ. ಗಳಪ್ಪ, ಇಲ್ಲೆಲ್ಲ ಒನ್ ವೇ ಮಾಡಿಟ್ಟವ್ರೆ, ಇಲ್ಲೆಲ್ಲ ಒನ್ ವೇ ಮಾಡಿಟ್ಟವ್ರೆ. ಇದ್ಯಾವುದೋ ಗೊತ್ತೇ ಇಲ್ಲ ದಾರಿ ನಮಗೆ. ಇದು ಎಲ್ಲೋಗಿ ಎಲ್ಲಿ ಬರುತ್ತೇನಪ್ಪ. ಮೇಲ್ಗಡೆ ಇರೋದೆಲ್ಲ ನಮ್ಮ ಮೆಟ್ರೋ ಟ್ರೈನು. ಎಲ್ಲೆಲ್ಲ ಒನ್ ವೇ ಮಾಡಿಟ್ಟವ್ರಪ್ಪ, ಒಂದು ಗೊತ್ತಾಗ್ತಿಲ್ಲೋ.
ರೋಡು ಪೂರ್ತಿ ತಲೆ ಕೆಟ್ಟೋಗ್ಬಿಡುತ್ತೆ. ಎಲ್ಲೆಲ್ಲಿ ಒನ್ ವೇ ಮಾಡಿಟ್ಟವ್ರೆ, ಏನೇನು ಮಾಡಿಟ್ಟವ್ರೆ ಒಂದು ಅರ್ಥ ಆಗವಲ್ದು ಹೋಗು. ಅಯ್ಯೋ, ಸುತ್ತಾಕೊಂಡು ಅಲ್ಲೆಲ್ಲೆಲ್ಲೋ ಒಂದ್ ಕಡೆ ಮಿಸ್ ಆಗಿ ಹೋಗ್ಬಿಟ್ಟೆ ರೋಡು. ಅದು ಇವ್ರು ನೋಡಪ್ಪ, ಭಾಳ ಅಂದ್ರೆ ಭಾಳ ಕನ್ಫ್ಯೂಷನ್ ಆಗ್ಬಿಡ್ತಾವಪ್ಪ ರೋಡು ಫಸ್ಟ್ ಟೈಮ್ ಬರೋರಿಗೆ. ನಾವು ಎಷ್ಟು ವರ್ಷದಿಂದ ಬಂದಿದೀವಿ, ಒನ್ ವೇ ಮಾಡ್ಬಿಟ್ಟವ್ರೆ ಗೊತ್ತಿಲ್ಲ. ಏ ಭಾರಿ ಸುತ್ತಾಕ್ಬೇಕು. ಇವಾಗ ಊಡಿ ಸರ್ಕಲ್ ಎಲ್ಲ ಬಿಟ್ಟು ಮಹದೇವಪುರ ಹತ್ರ ಬಂದಿದ್ದೀವಿ.
ಇದು ನೋಡಿ ಫೀನಿಕ್ಸ್ ಮಾಲು. ನಿನ್ನೆ ಇವೆಲ್ಲ ಬಂದ್ ಮಾಡಿದ್ರು, ಎಲ್ಲ ಇಂಗ್ಲೀಷಲ್ಲಿ ಬೋರ್ಡ್ ಹಾಕಿದ್ದಾರೆ ಹಾಗೆ ಹೀಗೆ ಅಂತೇಳಿ ಎಲ್ಲ ಬಂದ್ ಮಾಡಿ. ಎಲ್ಲ ಮಾಲ್ಗಳಲ್ಲೂ ಕನ್ನಡದಲ್ಲೇ ಹೆಸರು ಹಾಕ್ಬೇಕು, ಬೋರ್ಡ್ಗಳೆಲ್ಲ ಕನ್ನಡದಲ್ಲೇ ಹಾಕ್ಬೇಕಂತೇಳಿ ಅವೆಲ್ಲ ಬಂದ್ ಮಾಡಿದರು. ಎಲ್ಲ ಕಡೆ ಇಡೀ ಕ ನಮ್ಮ ಬೆಂಗಳೂರಾಗೆಲ್ಲ ಅಷ್ಟೇ, ಎಲ್ಲ ಮಾಲ್ಗಳು ಸ್ಟ್ರೈಕ್ ಮಾಡಿದ್ರು ನಿನ್ನೆ. ಬನ್ನಿ, ಈಗ ಮಹದೇವಪುರ ಎಲ್ಲ ಬಿಟ್ಟು ಮುಂದೆ ಹೋಗ್ತಾ ಇದೀವಿ. ಬೆಂಗಳೂರು ಸಿಟಿ ಒಳಗೆ ನೈಟ್ ಗಾಡಿ ಓಡಿಸ್ಬೇಕಂದ್ರೆ ನೋಡಪ್ಪ ಈ ಟ್ರಾಫಿಕ್ಕು. ಹತ್ತು ಗಂಟೆ ಈಗಾಗಲೇ ಟೈಮ್ ಒಂಬತ್ತುವರೆ ಮೇಲೆ ಆಗೋಯ್ತು. ಮೆಟ್ರೋ ಎಲ್ಲ ಓಪನ್ ಆಗಿರೋದಕ್ಕೆ ಒಂದು ಸ್ವಲ್ಪ ಟ್ರಾಫಿಕ್ ಕಡಿಮೆ ಇದೆ, ಇಲ್ಲ ಅಂದಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೋದು. ಮೆಟ್ರೋ ಓಪನ್ ಆಗಿ ಈಗ ಅರ್ಧಕ್ಕರ್ಧ ಜನ ಏನು ಮಾಡ್ತಾರೆ, ಮೆಟ್ರೋದಲ್ಲಿ ಓಡಾಡ್ತಾರೆ. ಸುಮ್ಮನೆ ಡಿ ಪೆಟ್ರೋಲು ಡೀಸೆಲ್ ಖರ್ಚು ನೋಡಿ, ಹಂಗಂಗೆ ಬಂದು ನಿಲ್ಲಿಸ್ಬಿಡ್ತಾರೆ. ಮೆಟ್ರೋದಲ್ಲಿ ಟೈಮಿಂಗ್ ಸೇವ್ ಆಗುತ್ತೆ, ಬೇಗ ಹೋಗ್ಬೋದು. ಆ ಥರ ಮಾಡಿ ಎಲ್ಲ ಸುಮಾರು ಜನ ಮೆಟ್ರೋದಲ್ಲಿ ಓಡಾಡ್ತಾರೆ. ನೋಡಿ, ಇದು ಒಂದು ಮೆಟ್ರೋ ಸ್ಟೇಷನು. ನೋಡಿ, ಮೆಟ್ರೋ ಸ್ಟೇಷನ್ ಒಳಗಡೆ ಎಲ್ಲ ಬಂದರೆ ನೋಡಿ ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಜಾಗ. ನೋಡೋಕ್ಕೆ ಒಂಥರ ಖುಷಿ ಬೆಂಗಳೂರಾಗೆಲ್ಲ. ಎಲ್ಲ ಕಡೆ ಎಲ್ಲ ಏರಿಯಾದಲ್ಲೂ ಈಗ ಆಲ್ಮೋಸ್ಟ್ ಅಲ್ಲಿ ಇದು ವೈಟ್ ಫೀಲ್ಡ್ವರೆಗೂ ಮೆಟ್ರೋ ಓಪನ್ ಆಗಿರೋದು. ಫುಲ್ಲಾಗಿ ಓಪನ್ ಮಾಡ್ತಾವ್ರೆ. ಟೋಟಲ್ ಇನ್ನೂ ಕಂಪ್ಲೀಟ್ ಆದರೆ ಎಲ್ಲೆಲ್ಲ ಮೆಟ್ರೋ ಓಪನ್ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಕಂಪ್ಲೀಟ್ ಮಾಡ್ತಾವ್ರೆ ಕೆಲಸನ. ಬನ್ನಿ, ಇನ್ನೇನು ಕೆ ಆರ್ ಪುರಂ ಹತ್ತತ್ರ ಇದ್ದೀವಿ, ಇಲ್ಲಿಂದ ಆರಾಮಾಗಿ ನೋಡ್ಕೊಂಡು ಹೋಗೋಣ. ಬೆಳಕರಿ ಅಷ್ಟೊತ್ತಿಗೆ ದಾವಣಗೆರೆ ರೀಚ್ ಆಗ್ಬೋದು, ಏನು ಆರಾಮಾಗಿ ಹೋಗ್ಬೋದು, ಏನು ಟೆನ್ಷನ್ನೇ ಇಲ್ಲ.